ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda HS 15 YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಡ್ಯೂಟಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಡೇ ರೊಟೀನು ಕೂಡ ಇವತ್ತು ಏನೇನಾಗುತ್ತೆ, ಇವತ್ತಿನ ಡೇ ರೊಟೀನ್ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಗುಡ್ ಮಾರ್ನಿಂಗ್ ವಿಶಸ್ಸು ಕೂಡ ಮಾಡ್ತಾ, ಎಲ್ಲರೂ ಕೂಡ ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ತಿಂಡಿ ತಿಂದಿದ್ದೀರಾ ಅಂತ ಅನ್ಕೋತಾ, ಓಕೆ, ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಮಕ್ಕಳದು ಮಾರ್ಕ್ಸ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ನಾನು ಕೂಡ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ಬಿಟ್ಟು ಮಾರ್ಕ್ಸ್ ಕಾರ್ಡೆಲ್ಲ ತೊಗೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಕೂಡ ಮಾರ್ಕ್ಸ್ ಕಾರ್ಡ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಹಾಗೆ ಟೀಚರ್ಸ್ಗಳ ಹತ್ರ ಎಲ್ಲ ತುಂಬ ಮಾತಾಡಿದಾಯಿತು. ಯಾಕೆಂದರೆ ತುಂಬ ಜನ ಕೇಳ್ತಾಯಿದ್ರು ಯಾಕೆ ಸ್ಕೂಲ್ ಚೇಂಜ್ ಮಾಡ್ತಾಯಿದ್ದೀರಾ ಅಂತಲೂ ಕೂಡ, ಅದಕ್ಕೂ ಕೂಡ ರೀಸನ್ಸ್ಗಳೆಲ್ಲ ಹೇಳಿ ನನಗೂ ಕೂಡ ಟೈಮ್ ಆಗಿತ್ತು. ಸೊ ನಮ್ಮ ಸ್ಕೂಲಲ್ಲೂ ಕೂಡ ಮಾರ್ಕ್ಸ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ನಾನು ಕೂಡ ಬೇಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಡೇ ಫುಲ್ ಬ್ಯುಸಿ ಇರೋದ್ರಿಂದ ನಮಗೂ ಕೂಡ ತುಂಬ ವರ್ಕ್ ಕೆಲಸಗಳಿರ್ತದೆ. ಸೊ ನಮ್ಮದೇ ಆದ ಪ್ರಿಪ್ರೇಷನ್ಸ್ಗಳನ್ನೆಲ್ಲ ಮಾಡ್ಕೋಬೇಕು. ಪೇರೆಂಟ್ಸ್ ಬರ್ತಾರೆ, ಮಕ್ಕಳು ಬರ್ತಾರೆ, ಸೊ ಅವ್ರದ್ದೇ ಎಕ್ಸೈಟ್ಮೆಂಟಲ್ಲೂ ಕೂಡ ಇರ್ತಾರೆ. ಸೊ ನಾನು ಕೂಡ ಬೇಗ ಗಾಡಿಯನ್ನು ಪಾರ್ಕ್ ಮಾಡಿದ್ದಾಯಿತು. ನೆಕ್ಸ್ಟ್ ನಮ್ಮ ಕ್ಲಾಸ್ ಸ್ಕೂಲ್ ಒಳಗಡೆ ಎಂಟರ್ ಆಯಿತು. ಸೊ ಎಲ್ಲ ಕೂಡ ಏನೇನು ಬೇಕು ಎಲ್ಲ ಪ್ರಿಪ್ರೇಷನ್ಸ್ಗಳನ್ನ ಎಲ್ಲ ಮಾಡ್ಕೋತಾ ಇದ್ವಿ. ಹಾಗೆ ಎಲ್ಲ ಟೀಚರ್ಸ್ಗಳು ಕೂಡ ಆಲ್ರೆಡಿ ಬಂದಿದ್ದರು. ಎಲ್ಲರೂ ಕೂಡ ಅವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಇದ್ದರು ಟೀಚರ್ಸ್ ಎಲ್ಲರೂ ಕೂಡ. ಹಾಗೆ ಟೀಚರ್ಸ್ಗಳು ಎಲ್ಲ ನಮ್ಮದೇ ಕೆಲವೊಂದು ಫೋಟೋಸ್ ಎಲ್ಲ ತೊಗೋತಾ ಇದ್ವಿ. <laughs> ನಾನು ಕೂಡ ಹಾಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡು ಪೇರೆಂಟ್ಸ್ ಎಲ್ಲ ಬಂದರು, ಹೋಗಿದ್ದಾಯಿತು. ಮಾರ್ಕ್ಸ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮುಗೀತು. ಹಾಗೆ ನಮ್ಮ ಗ್ರೂಪ್ ಡಿಸ್ಕಷನ್ ಸ್ಟಾರ್ಟ್ ಆಯಿತು. ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಏನೇನು ಕಂಪ್ಲೇಂಟ್ಸ್ ಆಯಿತು, ಏನೇನಾಯಿತು, ಏನೇನು ವಿಷಯಗಳು ಬಂತು ಅನ್ನೋದೆಲ್ಲ ಕೂಡ ನಾವೆಲ್ಲ ಡಿಸ್ಕಷನ್ ಮಾಡ್ಕೋತೀವಿ ಸ್ಕೂಲಲ್ಲಿ ಅವತ್ತಿಂದ ಏನೇನಾಯಿತು ಅನ್ನೋದ್ರ ಬಗ್ಗೆ ಎಲ್ಲದೂ ಕೂಡ. ಸೊ ಎಲ್ಲರೂ ಕೂಡ ಹಾಗೆ ಜಾಲಿನೂ ಕೂಡ ಮಾಡ್ತಾಯಿದ್ವಿ. ಕಾಮಿಡಿಗಳು ತುಂಬ ಕಾಮಿಡಿಗಳು ಕೂಡ ನಡೀತಾ ಇರುತ್ತೆ. ಸೊ ಅದನ್ನೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಫನ್ ಮಾಡಿದ್ವಿ. ಹಾಗೆ ತುಂಬ ಡಿಸ್ಕಷನ್ಗಳು ಕೂಡ ಆಯಿತು. ಇವತ್ತು ಸ್ಕೂಲಲ್ಲಿ ತುಂಬ ಮಕ್ಳುಗಳನ್ನ ನೋಡಿ ತುಂಬ ಖುಷಿ ಆಯಿತು. ಅವ್ರದ್ದು ರಿಸಲ್ಟ್ಗಳು ನೋಡಿ ತುಂಬ ಎಕ್ಸೈಟ್ ಆಗಿದ್ದರು. ಅದನ್ನೆಲ್ಲ ನೋಡೋದಕ್ಕೆ ತುಂಬ ಖುಷಿ ಅನ್ನಿಸ್ತು. ತುಂಬ ಸ್ವೀಟ್ಸ್ಗಳೆಲ್ಲ ತೊಗೊಬಂದು ಕೊಟ್ಟರು ನಮಗೆ. <laughs> ನಾವು ಕೂಡ ಅವ್ರ ಜೊತೆ ಎಂಜಾಯ್ ಮಾಡಿದ್ವಿ. ಹೀಗೆ ನನ್ನ ಡೇ ವ್ಲಾಗು ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹಾಗೆ ನಾನು ಮತ್ತು ನನ್ನ ಕೊಲೀಗ್ ಮನೆಗೆ ರಿಟರ್ನ್ ಆದ್ವಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗು ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇದೇ ವಿಡಿಯೋದಲ್ಲಿ. ಅದು ಸ್ವಲ್ಪ ಮಾತ್ರ ತೊಗೊಂಡಿದ್ದೀನಿ. ಏನು ಅಂತ ಅಂದರೆ, ನನಗೆ ನಾನು ಹೇಳಿದ್ನಲ್ಲ, ನನ್ನ ಜೊತೆ ಬರ್ತಾರಲ್ಲ ಕೊಲೀಗ್ ನಾಜಿಮಾ ಮೇಡಮ್ ಅಂತ ಹೇಳಿ, ಸೊ ಅವರು ನನಗೆ ಒಂದು ಗಿಫ್ಟನ್ನು ಮಾಡಿದರು. ಏನು ಅಂತ ಅಂದರೆ, ಏನಕ್ಕೆ ಗಿಫ್ಟ್ ಕೊಟ್ಟರು ಅಂತ ಅಂದರೆ, ನಂದು ಇಲ್ಲಿಗೆ ಲಾಸ್ಟ್ ಡೇ ವರ್ಕ್. ಏನಕ್ಕೆ ಅಂತ ಅಂದರೆ, ನಾವು ಕೂಡ ಹಾಸನ್ಗೆ ಶಿಫ್ಟ್ ಆಗ್ತಿದ್ದೀವಿ. ಹಾಸನಲ್ಲಿ ಟ್ರಾನ್ಸ್ಫರ್ ಆಗಿರೋದ್ರಿಂದ ಸೊ ನಾವು ಎಲ್ಲರೂ ಕೂಡ ಹಾಸನ್ಗೆ ಹೋಗ್ತಾ ಇದ್ದೀವಿ. ಸೊ ಆ ನೆನಪಿಗೋಸ್ಕರ ಇವರು ನಮಗೆ ಒಂದು ಗಿಫ್ಟನ್ನು ಕೊಟ್ಟಿದ್ದರು. ಸೊ ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. <laughs> ಸ್ವಲ್ಪ ಒಂದು ಕಡೆ ಬೇಜಾರಾಗುತ್ತೆ, ಒಂದು ಕಡೆ ತುಂಬ ಖುಷಿ ಅನಿಸುತ್ತೆ. ಏನಕ್ಕೆ ಅಂದರೆ ಫ್ಯೂಚರ್ ಹೇಗಿರುತ್ತೋ ಅನ್ನೋದೊಂದು ಕ್ಯೂರಿಯಾಸಿಟಿ. ಹಾಗೆ ಇವಿಷ್ಟು ದಿನ ಇಲ್ಲೆಲ್ಲ ಚೆನ್ನಾಗಿದ್ವಲ್ಲ, ಒಂದು ವರ್ಕಿಂಗ್ ಪ್ಲೇಸ್ ಆಗಲಿ ನಾವಿರೋ ಪ್ಲೇಸ್ ಆಗಲಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಗಿದ್ವಿ. ಸೊ ಒಂದು ಕಡೆ ಬೇಜಾರಾಗುತ್ತೆ, ಒಂದು ಕಡೆ ತುಂಬ ಖುಷಿನೂ ಆಗುತ್ತೆ. ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅನ್ನೋದೇ ಕನ್ಫ್ಯೂಷನ್ನು. ಗಿಫ್ಟು ತುಂಬ ಚೆನ್ನಾಗಾಯಿತು. Thank you Nasima madam. ಗಿಫ್ಟೆಲ್ಲ unbox ಮಾಡಿ ಎಲ್ಲರಿಗೂ ತೋರಿಸ್ತಾ ಇದ್ದೆ, ಖುಷಿ ಆಯಿತು. ಇಲ್ಲಿಗೆ ನನ್ನ ಡೇ ವ್ಲಾಗು ಇಲ್ಲಿಗೆ ಕಂಪ್ಲೀಟ್ ಆಗ್ತಾ ಇದೆ. ಹಾಗೆ ನನ್ನ ಫ್ರೆಂಡ್ಸ್ಗಳ ಜೊತೆ, ಕೊಲೀಗ್ಸ್ಗಳ ಜೊತೆ ಕೆಲವು, ಹಾಗೆ ನಾಜಿಮಾ ಮೇಡಮ್ ಜೊತೆ ಎಲ್ಲ ಸುಮಾರು ಫೋಟೋಸ್ಗಳನ್ನ ತೊಗೊಂಡ್ವಿ. ನಾವೆಲ್ಲರೂ ಕೂಡ 4 ಇಯರ್ಸಿಂದ ಒಟ್ಟಿಗೆ ಇದ್ವಿ. ಅಂತ ಏನೋ ಒಂಥರ ಒಂದು ಫ್ಯಾಮಿಲಿ ಥರ ಇದ್ವಿ. ಆದರೆ ಈ ಥರ ಫನಿ ಗೈಸ್ ನನಗೆ ಎಲ್ಲೂ ಸಿಗೋದಿಲ್ಲ. ನೆಕ್ಸ್ಟ್ ಹಾಸನ್ಗೆ ಹೋದರೆ ತುಂಬ ಕಷ್ಟ. ಯಾಕೆ ಅಂದರೆ ನಾನು ತುಂಬ ಮಿಂಗಲ್ ಆಗಲ್ಲ ಯಾರ ಜೊತೆನೂ, ತುಂಬ ದೂರದಲ್ಲೇ ಇರ್ತೀನಿ. ನಾವು ತುಂಬ ಫನ್ ಮಾಡಿ ಎಂಜಾಯ್ ಮಾಡಿ ತುಂಬ ಮೆಮೊರೀಸ್ನ ತೊಗೊಂಡು ಹೋಗ್ತಾ ಇದ್ದೀನಿ ಸಕಲೇಶ್ಪುರದಲ್ಲಿ. ಮತ್ತು ನಮ್ಮ ಸ್ಕೂಲಲ್ಲಿ ಅಚಿವರ್ಸ್ ಪ್ರಜ್ಞಾ ಇಂಗ್ಲೀಷ್ ಸ್ಕೂಲ್ ಇದೆಯಲ್ಲ, ಸೊ ಅಲ್ಲಿ ನನ್ನ ತುಂಬ ಮೆಮೊರೀಸ್ ಇದೆ. ನಾನು ಕೂಡ ತುಂಬ ಸ್ಟ್ರಾಂಗ್ ಆದೆ. ಇದೆಲ್ಲದೂ ಕೂಡ ಒಂದಿನ ನಿಮಗೆ ಹೇಳ್ತೀನಿ. ಹೀಗೆ ನನ್ನ ಡೇ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you.